ಪರಿಚಯ ಇಲ್ಲ ನಮಗೆ. ಇವನ್ ನನಗೆ ಸರ್ ನೇಮು ಸರಿಯಾಗಿ ಗೊತ್ತಿರಲಿಲ್ಲ. ಯಾಕಂತಂದರೆ ನಂದು ಅವ್ರ ಚಾರಿಟೇಬಲ್ ಟ್ರಸ್ಟ್ ಒಂದು ನೇಮ್ ಇದೆ. ಇವತ್ತಿನವರೆಗೂ ಸರ್ ನಿಮ್ಮ ನೇಮ್ ಅಂತ ಅವರು ಕೇಳಿಲ್ಲ, ನನ್ನ ನೇಮ್ ಅಂತ ಅವರು ಕೇಳಿಲ್ಲ. ಆದರೆ ಎಷ್ಟೋ ತಿಂಗಳಾಗಿತ್ತು. ಬಟ್ ನಾನು ಅವರು ಅವರು ಮಾತಾಡುವಂಥ ಒಂದೊಂದು ಮಾತಿಗೂ ಕೂಡ ನನಗೆ ಈಗ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮರ್ ಅಂತಂದಾಗ ಅವರ ಮಾತುಗಳು, ಅವರ ನಡೆನುಡಿನೂ ಅದೇ ಥರನೇ ಇದೆ. ಈಗ ಎಷ್ಟೋ ಮಾತುಗಳನ್ನ ಹೇಳಿದ್ರು ಅವರು ಜೀವನದಲ್ಲಿ ಅಳವಡಿಸ್ಕೊಳ್ಳೋದು. ಈಗ ನೋಡು, ಒಂಬತ್ತು ಒಂಬತ್ತುವರೆಗೆ ಬರ್ತೇನೆ ಸರ್ ಅಂತ ಎಕ್ಸಾಕ್ಟಾಗಿ ಹೇಳಿದ್ರು ಅವರು. ಒಂಬತ್ತುವರೆ ಅನ್ನೋದ್ರೊಳಗೆ ನಾ ಎಲ್ಲ ಅರೇಂಜ್ಮೆಂಟ್ ಮಾಡಬೇಕಾಗಿತ್ತು. ಬಟ್ ನಾ ಊರಿಗೆ ಹೋಗಿದ್ದೆ, ಬರೋಕ್ಕಾಗಲಿಲ್ಲ. ಆದರೂ ಕೂಡ ನಾನು ಇವತ್ತು ಯಾವಾಗಲೂ ಎಂಟು ಗಂಟೆ ಬಸ್ ಅಂದರೆ ಒಂಬತ್ತು ಇಪ್ಪತ್ತು ಅನ್ನೋದ್ರೊಳಗೆ ನಾನು ಆಲ್ಮೋಸ್ಟ್ ಇರ್ತೇನೆ ಸರ್. ಯಾವಾಗಲೂ ನಾನು ಊರಿಗೆ ಹೋದರೂ ಕೂಡ ಒಂಬತ್ತು ಇಪ್ಪತ್ತು ಅನ್ನೋದ್ರೊಳಗೆ ಇರ್ತೇನೆ. ಬಟ್ ಇವತ್ತು ನಾನು ಬೈಕಲ್ಲಿ ನಮ್ಮ ಬ್ರದರ್ ಕರ್ಕೊಬಂದು ಅಷ್ಟು ಆದರೂ ಕೂಡ ಅರೇಂಜ್ ಮಾಡೋಕ್ಕಾಗಲಿಲ್ಲ. ಒಂಬತ್ತು ಗಂಟೆ ಅನಿಸುತ್ತೆ ನಾನು ಬಂದಿರೋದು, ಮಾಡೋಕ್ಕಾಗಲಿಲ್ಲ. ಆದರೂ ಒಂಬತ್ತು ಮೂವತ್ತು ಅಂದವರು ಅವರು ಒಂಬತ್ತು ಇಪ್ಪತ್ತೊಂಬತ್ತು ಅನ್ನೋದ್ರೊಳಗೆ ಆಲ್ರೆಡಿ ಇಲ್ಲಿದ್ದಾರೆ ಅವರು. ಜಸ್ಟ್ ಒಂದು ಸಿಂಪಲ್ ಎಕ್ಸಾಂಪಲ್ ಅನ್ನೋದು. ಯಾಕಂತಂದರೆ ಹೇಳೋದೊಂದು ಬೇರೆ ಮಾತು, ಹೇಳೋದೆಲ್ಲರೂ ಹೇಳ್ತಾರೆ, ಹೇಳಿ ಹುಡುಗರಿಗೆ ಹೇಳಿ ಹೋಗ್ಬೋದು. ಬಟ್ ಅವರು ಕೂಡ ಅವರು ಜಸ್ಟ್ ಅದು ಟೈಮ್ ಮ್ಯಾನೇಜ್ಮೆಂಟ್ ನೋಡಿದಾಗೆ ಗೊತ್ತಾಯಿತು, ಅವರು ಹೇಳೋದು ಅಷ್ಟೇ, ಮಾಡೋದು ಅಳವಡಿಸ್ಕೊಂಡಿರೋದು ಅಷ್ಟೇ ಅಂತ. ಬಟ್ ನಾ ಜಸ್ಟ್ ಒಂದು ಸಾರಿ ಮೆಸೇಜ್ ಹಾಕಿದ್ದೆ ಇಷ್ಟೇ ಸರ್ಗೆ, ಸರ್ ನಮ್ಮ ಸ್ಕೂಲಲ್ಲಿ ಕೂಡ ನಿಮ್ಮದೊಂದು ಟ್ರೈನಿಂಗ್ ಪ್ರೋಗ್ರಾಮ್ ಬೇಕು ಸರ್ ಅಂತಂದಾಗ ಜಸ್ಟ್ ನಾವು ಒಂದು ಮೆಸೇಜ್ ಹಾಕಿದರೆ ಅವ್ರು ರಿಟರ್ನ್ ನನಗೆ ಕಾಲ್ ಮಾಡಿದ್ದಾರೆ. ಎಷ್ಟೋ ಸಾರಿ ನಾ ಜಸ್ಟ್ ಮೆಸೇಜ್ ಹಾಕಿದರೆ ಅವ್ರು ಎಷ್ಟೋ ಸಾರಿ ಕಾಲ್ ಮಾಡಿದ್ದಾರೆ. ಯಾಕಂತಂದರೆ ಅವ್ರಿಗೆ ಹಲವಾರು ಕೆಲಸಗಳಿರ್ತವೆ, ಬೇರೆ ಕಡೆ ಎಲ್ಲ ಅವ್ರು ಎಲ್ಲಿ ಖಾಲಿ ಇರಲ್ಲ, ಇಡೀ ಇಂಡಿಯಾ ತುಂಬ ಎಲ್ಲಿ ಬೇಕಾದ್ರೆ ಓಡಾಡ್ತಾರೆ. ಇಲ್ಲಿ ಬರುವಂಥ ಅವಶ್ಯಕತೆಗಳು ಅವ್ರಿಗೆ ಇರ ಇರೋದಿಲ್ಲ. ಯಾಕಂತಂದರೆ ನಮ್ಮ ಬಾಂಧವ್ಯ, ಅವರು ನಾವು ನಡ್ಕೊಂಡಿರುವಂಥ ರೀತಿ, ಮಾತಾಡಿರುವಂಥದ್ದು, ನಮ್ಮ ಕಮ್ಯುನಿಕೇಷನ್ ಅಂತಂದರೆ ನಮ್ಮ ಮೇಲೆ ಅವರು ಒಂದು ನಮಗೆ ಬೆಲೆ ಕೊಟ್ಟು ಬಂದಿರೋದು ಅದು. ಆಮೇಲೆ ನಾವು ಎಷ್ಟೋ ಸಾರಿ ನಾ ಮೆಸೇಜ್ ಹಾಕಿದ್ದೇನೆ, ಅವ್ರು ಕಾಲ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಾನು ಕರೆಸ್ಬೇಕಾಗಿರೋನು, ನಾನು ಎಷ್ಟೋ ಸಾರಿ ಕಾಲ್ ಮಾಡಬೇಕಾಗಿರುತ್ತೆ ಅವರಿಗೆ, ನಾನು ಅವರಿಗೆ ಡಿಸ್ಟರ್ಬ್ ಆಗುತ್ತೆ ಅನ್ನೋ ಒಂದು ವಿಚಾರಕ್ಕೋಸ್ಕರ ಜಸ್ಟ್ ನಾವು ಒಂದು ಮೆಸೇಜ್ ಹಾಕಿದರೆ ರಿಟರ್ನ್ ಚೆನ್ನೈಯಲ್ಲಿದ್ದರೂ ಕೂಡ ಅವ್ರು ರಿಟರ್ನ್ ಕಾಲ್ ಮಾಡಿದ್ದಾರೆ ನನಗೆ. ಇಲ್ಲಿ ಬಂದರೂ ಕೂಡ ಅವರೇ ಕಾಲ್ ಮಾಡಿದ್ದಾರೆ. ಇದು ಅವರ ನಡವಳಿಕೆ, ಅವ್ರ ದೊಡ್ಡತನದ ಬಗ್ಗೆ ಹೇಳ್ಕೊಡ್ತಿದ್ದು. ಇಷ್ಟು ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಸರ್ಗೆ ಇನ್ನೊಂದು ಸರಿ ಎಲ್ಲರಿಗೂ ಧನ್ಯವಾದಗಳು.
ಸಾಮಾನ್ಯವಾಗಿ ಯಾವ ಫಂಕ್ಷನಲ್ಲಿ ಬನ್ನಿರಿ ಮಾತಾಡ್ರಿ ಮಾತಾಡ್ರಿ ಅಂತ ನಾವು ಫೋರ್ಸ್ ಮಾಡಿ ಕರ್ಕೊಂಬಂದು ಡಯಾಸ್ ಹತ್ರ ನಿಲ್ಲಿಸಿದ್ರು you has go back. The first person inspired by the Devendra sir, ನಮ್ಮ ಎಫ್ ಡಿ ಎಸ್ ಸರ್. ಸೊ ನೀವು ಅವರ ಒಂದು ಮೋಟಿವೇಶನ್ ಸ್ಪೀಚನ್ನು ಇನ್ಸ್ಪಿರೇಷನ್ ಆಗಿ ತೆಗೆದುಕೊಂಡು ಅದು ಅದರಲ್ಲಿ ಬರುವ ಆ ಸ್ಕಿಲ್ಸ್ಗಳನ್ನು, ಎಲ್ಲ ಸ್ಕಿಲ್ಗಳನ್ನು ನಿಮ್ಮ ಓವರಾಲ್ ಲೈಫಲ್ಲಿ ಇಂಪ್ಲಿಮೆಂಟೇಷನ್ ಮಾಡಿಕೊಂಡ್ರೆ no doubt at all you are a successful person. ನಿಮಗೆ ಭಾಳಷ್ಟು ಉದಾಹರಣೆಗಳನ್ನು ತೋರಿಸಿದ್ರಲ್ಲ ಸರ್, ಐಶ್ವರ್ಯ ಮತ್ತು ಕರ್ಣಮಲ್ಲೇಶ್ವರಿ, ಅವರುಗಳು ನಮಗೆ ರೋಲ್ ಮಾಡೆಲ್, ಇನ್ಸ್ಪಿರೇಷನ್. ನಮ್ಮ ಸ್ಕೂಲ್ ಸ್ಟೂಡೆಂಟ್ಸ್ಗೆ ತಗೊಳ್ಳಿ ನೀವು, just before two years back Soundarya Talawar, you know already you know she got free medical seat, M B B S seat. So she will also inspiration us ಅಲ್ವಾ? ಅಂಥವ್ರನ್ನ ಇನ್ಸ್ಪೈರ್ ಆಗಿ ತೊಗೊಂಡು ಆ ಸ್ಕಿಲ್ಲನ್ನು ನೀವು ಲೈಫಲ್ಲಿ ಇಂಪ್ಲಿಮೆಂಟೇಷನ್ ಮಾಡಿಕೊಂಡ್ರೆ, ಅಳವಡಿಸ್ಕೊಂಡ್ರೆ definitely you will also successful person. So forty minutes one period, ಟೆಂತಕ್ಕೆ ಹೋಗಿ ಬಂದು ಬ್ಯಾಕ್ ಟು ಬ್ಯಾಕ್ ಇನ್ನೊಂದು ಪೀರಿಯಡ್ ಇತ್ತಂದ್ರೆ ಏಯ್ತಕ್ಕೆ ಅಥವಾ ನೈನ್ತಕ್ಕೆ ಅಲ್ಲಾಗಲೇ ಒಂದು ಐದು ನಿಮಿಷ ಹತ್ತು ನಿಮಿಷ ಹೋಗೇ ಬಿಟ್ಟಿರುತ್ತೆ. ಹೋಗಿ ಒಂದು ತರ್ಟಿ ಮಿನಿಟ್ಸ್ ನಿಂತ್ಕೊಂಡು ಬರೋಕ್ಕೆ ನಮಗೆ ಕಾಲು ನೋಯ್ತವೆ, ಹೇಳಿ ಹೇಳಿ ಗಂಟ್ಲ ಈ ಥ್ರಾಟ್ ಇನ್ಫೆಕ್ಷನ್, ಹೀಗೆಲ್ಲ ಒಂದಿಷ್ಟು ನೆಪಗಳನ್ನು ಕಾರಣಗಳನ್ನು ಹೇಳ್ತೀವಿ. ಸ್ಟಿಲ್ ಮಾರ್ನಿಂಗ್ ಮಾರ್ನಿಂಗಿಂದ nine thirty almost ten o'clock up to four thirty ಒಬ್ಬ ವ್ಯಕ್ತಿ ಒನ್ ಫಿಫ್ಟಿ ಸ್ಟೂಡೆಂಟ್ಸ್ನ ಹ್ಯಾಂಡಲ್ ಮಾಡಿಕೊಂಡು,
ಸರ್, ಅವ್ರಿಗೆ ಆರಾಮಿರಲಿಲ್ಲ, ಆದರೂ ಕೂಡ ಇವತ್ತು ನಮ್ಮ.
ಹಾಂ ಹಾಂ ಎಸ್ಪೆಷಲಿ ಇನ್ನೊಂದು ಪಾಯಿಂಟ್ಸನ್ನು ನಾನು ಇಲ್ಲಿ ಟ್ರೇಸ್ ಮಾಡಬೇಕು. ನಾನು I forgot it actually. ಅವ್ರಿಗೆ ಎಸ್ಟರ್ಡೇ ಮತ್ತು ಫೀವರ್ ಇದೆ, ಕೋಲ್ಡ್ ಇದೆ, ಅದನ್ನು ಕಂಟ್ರೋಲ್ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು, ಎಸ್ಟರ್ಡೇ ಟ್ರೀಟ್ಮೆಂಟ್ ತೊಗೊಂಡು ಇವತ್ತು ಒಂದಿನ ಪೂರ್ತಿಯಾಗಿ ಸ್ಪೀಚ್ ಮಾಡ್ತಾರಂದರೆ what A ನಿಜವಾಗ್ಲೂ ಅದೇ ನಾನು ಹೇಳಿದ್ನಪ್ಪ ಸ್ಟಾರ್ಟಿಂಗಲ್ಲಿ ಎರಡೇ ಎರಡು ವರ್ಷಗಳಲ್ಲಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ it is not possible. ಅವರು ನಮ್ಮ ಶಾಲೆಗೆ ಬಂದು ನಮ್ಮನ್ನೆಲ್ಲ ನಮ್ಮ ಟೀಚರ್ಸ್ಗೆ ಮತ್ತು ನಮ್ಮ ಸ್ಟೂಡೆಂಟ್ಸ್ಗೆ ಇನ್ಸ್ಪಿರೇಷನ್ ಮಾಡಿದ್ದಕ್ಕೆ, ಮೋಟಿವೇಶ್ನಲ್ ಆ ಸ್ಕಿಲ್ ಡೆವಲಪ್ಮೆಂಟನ್ನು ನಮಗೆ ಕಲಿಸ್ಕೊಟ್ಟಿದ್ದಕ್ಕೆ ನಾನು ಪ್ರಾಂಶುಪಾಲರ ಪರವಾಗಿ, ವೈಯಕ್ತಿಕವಾಗಿ, ನಮ್ಮ ಟೀಚರ್ಸ್ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಒಂದು ತುಂಬು ಹೃದಯದ ಅಭಿನಂದನೆಯನ್ನು ಹೇಳ್ತೀನಿ. ಸರ್ಗೆ ಒಂದು ಚಿಕ್ಕ ಕಾಣಿಕೆಯನ್ನು, ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಅವರು ಅದನ್ನು ಸ್ವೀಕರಿಸಬೇಕು.
ಫೋಟೋ ಹೊಡಿ. ರಜೆ ಫೋಟೋ ತೆಗಿಯತ್ತಿಲ್ಲ.